ರಾಯರ ಭಕ್ತರಿಗೆ ಮೋಸ ಮಾಡೋದಕ್ಕೆ ಮುಂದಾದ ಖದೀಮರು. ಹೀಗಾಗಿ ರಾಯರ ಭಕ್ತರೇ ಕೊಂಚ ಎಚ್ಚರದಿಂದಿರಿ. ರೂಂ ಬುಕ್, ಪ್ರಸಾದ ಸೇವೆಗಳ ಸೇವೆ ಹೆಸರಿನಲ್ಲಿ ವಂಚಕರು ವಂಚಿಸ್ತಾ ಇದ್ದಾರೆ. ಮಂತ್ರಾಲಯ ಮಠದ ಹೆಸರಿನಲ್ಲಿ ವಂಚಕರಿಂದ ಮೋಸ ಆಗ್ತಾ ಇದೆ. ಫೇಕ್ UPI ID ಮೂಲಕ ಭಕ್ತರಿಗೆ ವಂಚಿಸ್ತಾ ಇರುವ ಜಾಲ ಈಗ ಬೆಳಕಿಗೆ ಬಂದಿದ್ದು, ಈ ಕುರಿತು ಮಂತ್ರಾಲಯ ಮಠದ ಆಡಳಿತ ಮಂಡಳಿಯೇ ಒಂದು ಪ್ರಕಟಣೆಯನ್ನ ಹೊರಡಿಸಿದೆ. ಅಂದ್ರೆ ವಂಚಕರಿಂದ ಕರೆ, ಮೆಸೇಜ್ ಬಂದ್ರೆ ಸೈಬರ್ ಪೊಲೀಸರಿಗೆ ಮಾಹಿತಿಯನ್ನ ನೀಡುವಂತೆ ಸೂಚನೆ ನೀಡಲಾಗಿದೆ. ಹಾಗೆ ಕೊಠಡಿಗಳನ್ನ ಅಧಿಕೃತ ವೆಬ್ಸೈಟ್ನಿಂದಲೇ ಬುಕ್ ಮಾಡುವಂತೆ ಸೂಚನೆ ಕೂಡ ನೀಡಲಾಗಿದ್ದು, ವಂಚಕರ ಜಾಲದ ಬಗ್ಗೆ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ ಮಠದ ವ್ಯವಸ್ಥಾಪಕ ವೆಂಕಟೇಶ್ ಜೋಶಿ. ಇನ್ನು ವಂಚಕರ ಕರೆ, ಪೋಸ್ಟ್, ಮೆಸೇಜ್ ನಂಬಿ ನಕಲಿ UPI ಐಡಿಗಳಿಗೆ ಹಣ ಹಾಕದಂತೆ ಎಚ್ಚರಿಕೆಯನ್ನ ಕೂಡ ನೀಡಲಾಗಿರುವಂಥದ್ದು.
రజత వాహన ఉత్సవ కార్యక్రమాలు జరుగును. శ్రీమఠం జ్యోతీంద్ర సభా మండపం భవ్య వేదిక సంగీత సాంస్కృతిక
ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್ ಕುಮಾರ್, ರಾಯರ ಭಕ್ತರಿಗೆ ಖದೀಮರು ಮೋಸ ಮಾಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇದ್ದು, ಈಗ ಸ್ವತಃ ಆಡಳಿತ ಮಂಡಳಿಯೇ ಪ್ರಕಟಣೆ ಹೊರಡಿಸಿದೆ. ಅಂದ್ರೆ ವಂಚಕರು ಯಾವ ರೀತಿ ಭಕ್ತರನ್ನ ವಂಚಿಸ್ತಾ ಇದ್ದಾರೆ ಇಲ್ಲಿ ಅಂತ ಬಹುಮುಖ್ಯವಾಗಿ.
ಅದು ನಿಜವಾಗ್ಲೂ ಏನು ರಾಯರ ಮಠಕ್ಕೆ ಬರುವಂತ ಸಾಕಷ್ಟು ಭಕ್ತರು ಕೂಡ ವಿವಿಧ ರಾಜ್ಯಗಳಿಂದ ಬರ್ತಾ ಇದ್ದಾರೆ. ಆದ್ರೆ ಅಂತ ಭಕ್ತರನ್ನೇ ಟಾರ್ಗೆಟ್ ಮಾಡ್ಕೊಂಡು ಇವತ್ತು ರೂಮ್ ಬುಕ್ಕಿಂಗ್ ಹೆಸರಲ್ಲಿ ಮತ್ತೆ ಏನು ಸೇವಾ ಹೆಸರಲ್ಲಿ ಕೂಡ ಈ ವಂಚಕರು ಒಂದು ಆನ್ಲೈನ್ ನಲ್ಲಿ ಒಂದು ಇದು ಮೋಸ ಮಾಡ್ತಾ ಇರುವಂತ ಘಟನೆಗಳು ಕೂಡ ಇವಾಗ ಬೆಳಕಿಗೆ ಬಂದಿರುವಂತದ್ದು. ಏನು ಆನ್ಲೈನ್ ಮುಖಾಂತರ ಈ ಮಠದಿಂದ ಕೂಡ ಒಂದು ಆಪ್ ಅನ್ನು ಇದ್ ಮಾಡಿರುವಂತದ್ದು. ಆ ಆಪ್ ನಲ್ಲಿ ನೀವು ಸೇವಾಕ್ಕಾಗ್ಲಿ ಬುಕ್ಕಿಂಗ್ ಆಗ್ಲಿ ಎಲ್ಲಾ ರೀತಿಯಾದಂತ ಅಲ್ಲಿ ಬುಕ್ ಮಾಡ್ಕೊಳ್ಳೋಕೆ ಅವಕಾಶ ಇರುವಂತದ್ದು. ಆದ್ರೆ ಇವರು ನಕಲಿ ಒಂದು ಆಪ್ ಅನ್ನು ಯೂಸ್ ಮಾಡ್ಕೊಂಡು ಹಣವನ್ನು ಹಾಕಿಸ್ಕೊಂಡು ಇವತ್ತು ಬುಕ್ಕಿಂಗ್ ಮಾಡ್ತೇವೆ ಅನ್ನುವಂಥದ್ದು ಆಧಾರದ ಭಕ್ತರಿಗೆ ಒಂದು ವಂಚನೆ ಮಾಡಿರುವಂತ ಪ್ರಕರಣ ಕೂಡ ಇವಾಗ ಬೆಳಕಿಗೆ ಬಂದಿರುವಂತದ್ದು. ಶ್ರೀಮಠ ಏನೋ ಬೆಳಕಿಗೆ ಬಂದಂತ ಸಂದರ್ಭದಲ್ಲಿ ಶ್ರೀಮಠದಲ್ಲಿ ಭಕ್ತರು ಬಂದಂತ ಭಕ್ತರು ದೂರು ಕೊಟ್ಟಂತ ಹಿನ್ನೆಲೆಯಲ್ಲಿ ಆ ಸಂದರ್ಭದಲ್ಲಿ ಈ ಪ್ರಕರಣಗಳು ಬೆಳಕಿಗೆ ಬಂದಿರುವಂತದ್ದು ಮಧು. ಇದರಿಂದಾಗಿ ಏನು ಶ್ರೀಮಠ ಕೂಡ ಒಂದು ಪ್ರಕಟಣೆ ಹೊರಡಿಸಿರುವಂತದ್ದು. ಆದ್ರೆ ಯಾವುದೇ ರೀತಿಯಾದಂತಹ ಪ್ರಕರಣ ಇಲ್ಲಿವರೆಗೂ ಕೂಡ ದಾಖಲಾಗಿಲ್ಲ. ಆ ಶ್ರೀಮಠ ಹೊರಡಿಸಿರುವಂತ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತ SRS ಮಠ ಅಂತೇಳಿ ಒಂದು ಆ್ಯಪ್ ಇರುವಂತದ್ದು ನಮ್ಮ ಮಠದ್ದು. ಆ ಮಠದ ಆ್ಯಪ್ ಮಾತ್ರ ಯೂಸ್ ಮಾಡ್ಬೇಕು. ಯಾವ್ದೋ ನಕಲಿ ಇರುವಂತ ಜಾಲವನ್ನು ಕೂಡ ನೀವು ಯಾವುದೇ ರೀತಿಯಾದಂತ ಅವ್ರನ್ನ ಅಕ್ಸೆಪ್ಟ್ ಮಾಡಬಾರ್ದು, ಅವರಿಗೆ ಯಾವುದೇ ರೀತಿಯಾದಂತ ಮಾಹಿತಿ ನೀಡಿ ಬುಕ್ಗೆ ಅಮೌಂಟ್ ಕೂಡ ಹಾಕ್ಬಾರ್ದು ಅನ್ನುವಂಥದ್ದು ಶ್ರೀಮಠ ಒಂದು ಸ್ಪಷ್ಟವಾಗಿ ಮಾಹಿತಿ ನೀಡಿರುವಂತದ್ದು Madhu.
Yes, thank you Anil Kumar ನಿಮ್ಮೆಲ್ಲ ಮಾಹಿತಿಗಾಗಿ.
రజత వాహన ఉత్సవ కార్యక్రమాలు జరుగును. శ్రీమఠం జ్యోతీంద్ర సభా మండపం భవ్య వేదిక సంగీత సాంస్కృతిక కార్యక్రమాలు, ప్రవచన కార్యక్రమాలు జరుగును.
రజత సింహ వాహన ఉత్సవ కార్యక్రమాలు జరుగుతాయి. శ్రీమఠం జ్యోతీంద్ర సభా మండపం భవ్య వేదిక సంగీత సాంస్కృతిక కార్యక్రమాలు, ప్రవచన కార్యక్రమాలు.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.